ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ. ಇವಾಗ ನೋಡ್ರಿ, ಬೆಳಿಗ್ಗೆ ಎದ್ದು ಪಟ ಪಟ ಅಂತೇಳಿ ಎಲ್ಲ ಅಡುಗೆ ಮಾಡಿಟ್ಟೇನಿ ರೀ. ಯಾಕಂದ್ರೆ ನಾವು ದಿನಕ್ಕೆ ಮೂರು ಕಾರ್ಟೂನ್ ವೀಡಿಯೋ ಮಾಡ್ಬೇಕ್ರಿ. ಹಾಗಾಗಿ ಅಡುಗೆ ಮಾಡ್ಕೊಂಡು ಹನ್ನೆರಡು ಒಂದು ಹನ್ನೆರಡು ಗಂಟೆ ಕುತ್ಕೊಂಡಿವಪ್ಪ ಅಂದ್ರೆ ಐದು ಗಂಟೆವರೆಗೂ ನಾವು ಬ್ಯುಸಿನೇ ಇರ್ತೀವ್ರಿಪ್ಪ. ಏನು ಇದನ್ನ ಮಾಡೋಕೆ ಆಗಂಗಿಲ್ಲ ರೀ. ಹಾಗಾಗಿ ಈಗ ಪಟ ಪಟ ಹೇಳಿ.
ಮಮ್ಮಿ, ಏನು ಸ್ಪೆಷಲ್ ಇದು ಮಾಡ್ಬಿಟ್ಟಿಲ್ಲ?
ಹಾಂ ಹೌದು
ಇಲ್ಲಿ ಏನ ಜಿಂಗಿ.
ನೋಡ್ರಿ, ಬಿಸಿ ರೊಟ್ಟಿ ಮಾಡೀನಿ ರೀ, ಚೌಳಿಕಾಯಿ ಪಲ್ಯ ಮಾಡೀನಿ ರೀ. ಆಮೇಲೆ ನಿನ್ನೆ ಅಮ್ಮನ ಕಡೆ ಹೋಗಿದ್ನಲ್ಲ ರೀ, ಅಮ್ಮ ಜಿಂಕೆ ಕೊಟ್ಟಿದ್ದು ರೀ, ಅದ್ರದ್ದು ಪಲ್ಯನೂ ಮಾಡೀನಿ ರೀ. ಆಮೇಲೆ ಅನ್ನ ಸಾರು ಎಲ್ಲ ಮಾಡೀನಿ ನೋಡ್ರಿ. ಈಗ ಹುಡುಗರಿಗೆ ಈಗ ಊಟ ಕೊಡಾಕತ್ತೀನಿ ರೀ. ತಮ್ಮನ ತ ಊಟ ಮಾಡ. ಆಮೇಲೆ ಇನ್ನೊಂದು ರೀ, ಈಗ ಏನು ಮಾಡತ್ತೀನಪ್ಪ ಅಂತ ಹೇಳಿದ್ರೆ, ಇದು ಕೊಬ್ಬರಿ ಎಣ್ಣೆ ರೀ. ನಮ್ಮ ಸಾನೇನು ಕೂದಲೆಲ್ಲ ಕಟ್ ಕಟ್ ಆದಂಗೆ ಆಗ್ಬಿಟ್ಟವ್ರಿ. ಯಾಕಂದ್ರೆ ಆಕೆ ಶಾಲೆಗೆ ಹೋಗ್ಮುಂದೆ ಎಣ್ಣೆ ಹಚ್ಕೊಂಡು ಹೋಗಂದ್ರೆ ಎಣ್ಣೆನ ಹಚ್ಕೊಂಡು ಹೋಗ್ತದಲ್ಲ ರೀ. ಅವು ಇಟ್ಟಿಟ್ಟು ಇಟ್ಟಿಟ್ಟು ಕಟ್ ಕಟ್ ಆಗ್ಬಿಟ್ಟವ. ಹಾಗಾಗಿ ಅವು ಚೆನ್ನಾಗಿ ಏನು ನೈಸ್ ಬರ್ಬೇಕಪ್ಪ ಅಂತಂದು ಹೇಳಿದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ, ಇದು ಕೊಬ್ಬರಿ ಎಣ್ಣೆನ ಸ್ವಲ್ಪ ಕರಿಬೇವೆಲ್ಲಿ ಹಾಕಿ ಅದನ್ನು ಭಾಳ ಹೊತ್ತು ಕುದಿಸ್ಬೇಕು ರೀ. ಅಂದ್ರೆ ಕ ಹಸಿ ಕರಿಬೇವು ಇತ್ತಂದ್ರೆ ಇನ್ನೂ ಭಾಳ ಚಲೋ ರೀ. ಅದ್ರದ್ದು ಫ್ಲೇವರೆಲ್ಲ ಕೊಬ್ಬರಿ ಎಣ್ಣೆ ಒಳಗೆ ಬಿಟ್ಟಪ್ಪ ಅಂತಂದು ಹೇಳಿದ್ರೆ ಅದು ಮತ್ತೆ ಎಣ್ಣೆ ತ ಎಣ್ಣೆ ಇದ್ರೊಳಗೆ ಹಾಕಿಟ್ಕೊಂಡ್ವಿ ಅಂದ್ರೆ ಡಬ್ಬಿ ಒಳಗೆ ದಿನಾನು ಹಚ್ಕೊತ ಹೋಗ್ಬೇಕು ರೀ. ಕೂದಲು ಭಾಳ ಚಂದ ಮಸ್ತ್ ಬರ್ತಾವೆ ರೀ, ನೈಸ್ ಆಕಾವ್ ರೀ. ಆಮೇಲೆ ಕಟ್ ಕಟ್ ಆಗಂಗಿಲ್ಲ ರೀ ಕೂದಲು. ಅದನ್ನ ಮಾಡೋಣ ಈಗ.
ಹಾಂ ಮಮ್ಮಿ, ಹಂಗೆ ಹಿಂಗೆ ಮಾಡಿ ಕ್ಯಾಪ್ ಅಂತ ತೆಗೀದಿ.
ಹ್ಞೂ ಹ್ಞೂ
ಈಗ ಇದ್ರೊಳಗೆ ಎಣ್ಣೆ ಹಾಕೊಳಕತ್ತೀನಿ.
ಇದನ್ನು ಬೇರೆನೇ ಇಟ್ಬಿಡ, ಯಾಕಂದ್ರೆ ಪಪ್ಪ ಹಚ್ಕೊಳಂಗಿಲ್ಲ ಇದನ್ನು.
ಹ್ಞೂ
ನಾನು ನೀನು ತಮ್ಮನ್ನ ಹಚ್ಕೊಳ್ಳೋಣಂತ.
ಹಂಗಂದ್ರೆ ಇದನ್ನ ಪೂರ್ತಿನ ಹಾಕ್ಬಿಡ. ಹಾಂ
ಇದನ್ನು ಪೂರ ಹಾಕ್ತೇನೆ, ಮತ್ತು ಹೊಳ್ಳಿ ಅದನ್ನು ಸೋಸ್ಕೊಂಡು ಇದೇ ಬಾಟಲ್ಗಳ ಹಾಕಿ ಇಟ್ಬಿಡು ಅದನ್ನು ಕೊಬ್ಬರಿ ಎಣ್ಣೆನ, ಚಲೋ ಆಕೈತಿ.
ಹ್ಞೂ ಈಗ ಇದ್ರೊಳಗೆ ಏನು ಹಾಕೊಳ್ಳೋದು?
ಇದನ್ನು ಫಸ್ಟ್ ಇಡಂತೇಳಿ ಗ್ಯಾಸ್ ಮ್ಯಾಗ ಕೊಬ್ಬರಿ ಎಣ್ಣೆ. ಆಮೇಲೆ ಮೊನ್ನೆ ಸಂತೆ ಒಳಗೆ ತಂದಿದ್ದೇನೆ ಹಸಿ ಕರಿಬೇವು.
ಹ್ಞೂ
ಇದ್ರ ಜೋಡಿನ ಇದು ಒಂದು ಸ್ವಲ್ಪ ಸ್ವಲ್ಪ ಕಡ್ಡಿ ಅದಾವಲ್ಲ, ಕರಿಬೇವಿನ ಕಡ್ಡಿ, ಅದನ್ನು ಅದ್ರೊಳಗೆ ಹಾಕಿಬಿಡೋಣ.
ಹ್ಞೂ ಅವನು ಹಾಕ್ಬೇಕೇನು? ಅವನು ಹಾಕ್ಬೇಕೇನು?
ಯಾಕಂದ್ರೆ ಕರ್ಬೇವಿನ ಕಡ್ಡಿ ಒಳಗನ ಎಲ್ಲ ಇರ್ತೈತೆ ಅದು ಅಂಶ ಕರ್ಬೇವಿಂದು.
ಹ್ಞೂ ಹ್ಞೂ ಅದು ತಗೋ ಹಾಕು. ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗತೈತಿ. ಎಷ್ಟೊತ್ತು ಕುದ್ಬೇಕು ಅದನ್ನು?
ಅದು ಪೂರ ಸಣ್ಣ ಗ್ಯಾಸ್ ಸಣ್ಣಗಿಟ್ಟು ಕುದಿಸ್ಕೊಳಕ್ಕೆ ಬಿಟ್ಬಿಡ್ಬೇಕು ಅದನ್ನ.
ಚಟ್ ಚಟ್ ಅನ್ನಲ್ಲ ಅಲ್ಲ?
ಹ್ಞೂ ಹ್ಞೂ ಏನಾಗಲ್ಲ.
ಮಸ್ತ್ ಎಣ್ಣೆ ಕುದ್ಬಿಟ್ಟೈತಿ. ಈಗ ಕುದಿಬೇಕೀಗ. ಸಾಕು ಅಷ್ಟು ಕರ್ಬೇ.
ತಡಿ, ಕಡ್ಡಿ ಹಾಕಿನಲ್ಲ, ಕರ್ಬೇವಿನ ಎಳೆದ ಕಡ್ಡಿ ಕಡ್ಡಿ ಮುರಿದು ಹಾಕಿದ್ವು ಅಂದ್ರೆ ಭಾಳ ಚಲೋ ಆಕತ್ತ ಅದಕ್ಕೆ ಎಣ್ಣೆ. ಈ ಥರ ಮಾಡಿ ಇಟ್ಕೊಂಡು ನಾವು ದಿನಾನು ಕ ಸ್ವಲ್ಪ ಸ್ವಲ್ಪ ಇದನ್ನು ತಲೆ ಬಾಚ್ಕೊಳ್ಳೋ ಮುಂದೆ ಸ್ವಲ್ಪ ಹಚ್ಕೊಂಡು ಬಂದ್ರೆ ಸಾಕು, ಕೂದಲು ಅಷ್ಟು ಚಲೋ ಬೆಳಿತಾವ ಅವು.
ಹೌದು.
ಕಟ್ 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 ಆಗಂಗಿಲ್ಲ.
ಹ್ಞೂ
ಈಗ ಅದು ಕುದಿಲಿ.
ಹ್ಞೂ ಕುದ್ದಾದ್ಮೇಲೆ ಹೊರಗೆ ತಗೊಳ್ಳೋಣಂತ, ಒಂದು ಐದು ಹತ್ತು ನಿಮಿಷ ಆದ್ಮೇಲೆ ನೋಡೋಣಂತ್ರಿ ಈಗ.
ಹ್ಞೂ ಭಾಳ ಹೊತ್ತು ಕುದಿಬೇಕು ಅದು, ಕಲರ್ ಅಲ್ಲೇ ಚೇಂಜ್ ಆಗೇ ಬಿಡ್ತೈತೆ ಅದು ಕುದೀತಪ್ಪ ಅಂದ್ರೆ. ಯಾಕಂದ್ರೆ ಕರಿಬೇವು ಹಸಿರು ಐತಲ್ಲ, ಅದು ಸ್ವಲ್ಪ ಹಸಿರು ಗತೆ ಆಗ್ಬಿಡ್ತೈತೆ ಅದು ಕೊಬ್ಬರಿ ಎಣ್ಣೆ ಪೂರ ಕುದ್ದು ಕುದ್ದು ಕುದ್ದು.
ಹೌದು. ಹ್ಞೂ. ಆತವ, ಒಂದು ಅರ್ಧ ತಾಸಾದ್ರೂ ಮಿನಿಮಮ್ ಕುದಿಸ್ಬೇಕು ಇದನ್ನು.
ಹ್ಞೂ ಹ್ಞೂ
ಹಾಂ ಮಮ್ಮಿ, ರೆಡಿ ಆಯ್ತು ಎಣ್ಣೆ.
ಹ್ಞೂ ಎಣ್ಣೆ ರೆಡಿ ಆಗೈತೆ ನೋಡಿ.
ವಾಸನೆ ಅಂತೂ ಛೇ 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 ಬೇಡ.
ನೋಡಿ ಹಿಂಗಾಗೈತೆ ನೋಡಿ ಅದು ಕುದ್ದು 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 ಎಣ್ಣೆ ಈ ಥರ ಆಗ್ಬೇಕು ಅವು.
ಹೌದೇನು?
ಈ ಹಗರ್ಕ್ ಹಾಕಂತವ ಇದ್ರೊಳಗೆ.
ನಿಮ್ಮ ಮತ್ತೆ ಕೈ ಮೇಲೆ ಹಾಕ್ಕೊಂಡಿವ.
ಹ್ಞೂ ಇದು ನೋಡ್ರಿ, ಈಗ ನಾನು ಹಗುರ್ಕ ಬಾಟ್ಲಿ ಒಳಗೆ ಹಾಕಾಕತ್ತೇನೆ ರೀ. ನಿಮಗೆ ಗಾವ್ ಆಗ್ಲಿಲ್ಲಪ್ಪ ಅಂತಂದು ಹೇಳಿದ್ರೆ ಒಂದು ಕೊಟೋರ ಆಗಲಿಲ್ಲ, ಒಂದು ವಾಟ್ಗೆದೊಳಗೆ ಅದನ್ನು ಸೋಸ್ಕೊಂಡು ಆಮೇಲೆ ನೀವು ಬಾಟ್ಲಿಗೆ ಹಾಕಿಟ್ರೆ ನಡಿತೈತೆ ರೀ. ಆಮೇಲೆ ಯಾಕಂದ್ರೆ ಕರಿಬೇವು ಕರಿಬೇವು ಇರ್ತೈತಲ್ಲ ರೀ, ಅದು ಬಿದ್ದು ಬಿಡ್ತೈತೆ ರೀ ಅದ್ರೊಳಗೆ. ನಾನು ಹಗುರ್ಕ ಬೀಳಿಲ್ದಂಗೆ ಹಾಕಾಕತ್ತೇನೆ ರೀ. ನಿಮಗೆ ಅದು ಏನಾರ ಪರ್ಫೆಕ್ಟ್ ಆಗಲಿಲ್ಲ ಅಂದ್ರೆ ನೀವು ಸೋಸ್ಕೊಂಡು ಒಂದು ವಾಟ್ಗೆದಾಗ ಆಮೇಲೆ ಹಾಕ್ಬೋದು ನೋಡಿರಿ ಈ ಥರ. ಸೊ ಇವಾಗ ನೋಡ್ರಪ್ಪ, ನಾವೆಲ್ಲಿ ಹೊಂಟಿಪ್ಪ ಅಂದ್ರೆ ತಳಗೆ ಹೊಂಟೀವಿ ನೋಡ್ರಿ ನಾವು. ಯಾಕಂದ್ರೆ ನಿನ್ನೆ ಒಬ್ರು ಮೊನ್ನೆ ಹೇಳಿದ್ರು ಒಬ್ರು ಉಡಿ ಕಟ್ಟಿಸ್ಬೇಕಂತೇಳಿ, ಹಾಗಾಗಿ ಈಗ ಅಮ್ಮನ ಕಡೆ ಹೊಂಟೀವ್ರಿ ನಾವು. ಉಡಿ ಕಟ್ಟಿ ಮತ್ತು ಮನೆಯೊಳಗೆ ಸ್ವಲ್ಪ ರೇಷನ್ ಖಾಲಿ ಆಗೈತೆ ರೀ, ರೇಷನ್ ತೊಗೊಂಡು ಹೋಗ್ತೀವಿ ರೀ. ನಮ್ಮ ಮನೆಯವರು ನಾನು ಅಷ್ಟೇ ಹೊಂಟೀವಿ ರೀ. ಸಾನಿಯಾ ತಮ್ಮ ನಮ್ಮ ಮನ್ಯಾಗ ಅದಾರ, ನಾವು ಅಲ್ಲಿ ಅಂತಂದ್ರೆ ಅವ್ರನ್ನ ಬಿಟ್ಟು ಈಗ ಹೊಂಟೀವಿ ನೋಡ್ರಿ. ಜಲ್ದಿನ ಹೋಗಿ ತೊಗೊಂಬಂದ್ರ ಆತ ಅಂಥೇಳಿ ಹೊಂಟೀವಿ ರೀ.
ಅಕಸ್ಮಾತ್ ಸಾನ್ಯಾ ಏನಾರ ಹೆಂಗ ಹತ್ತು ಸಲ ತಿರುಗಿ ಬಿಟ್ರೆ ಫುಲ್ ತಲೆ ಗಲ್ಲ ಗಿಲ್ಲ ಎಲ್ಲ ಎದೆ ಬಿಡ್ತಾವ ಆಕಿವು.
ಹ್ಞೂ ಸ್ಲಿಮ್ ಆಗ್ಬಿಡ್ತಾವ ಪೂರಾ.
ಹಾಂ,
ತಮ್ಮನಕ್ಕಿನ ತಳಗಾಕ ಮತ್ತಾಕೆ.
ಹೌದು.
ಈಗ ನೋಡ್ರಪ್ಪ, ನಾನು ಕಾಯಿಪಲ್ಯಕ್ಕೆ ಬಂದೇನಿ ರೀ ಚಾಚಿ ಜೋಡಿ. ಚಾಚಿ ನಾನು ಕಾಯಿಪಲ್ಯಕ್ಕೆ ಬಂದೀವಿ ರೀ. ನಾ ಮುಲ್ಲಂಗಿ ತೊಗೊಳಕ್ಕೆ ಬಂದೀನಿ, ಚಾಚಿ ಇಲ್ಲಿ ಕಾಯಿಪಲ್ಯ ತೊಗೊಳಕ್ಕೆ ಬಂದಾರೆ. ಏನಂತ್ರಿ
ದುಬಾರಿ ಭಾಳ ಆಗ್ಯಾವ.
ಆಲೂಗಡ್ಡೆ ಕೇಳಿದ್ರನ?
ದುಬಾರಿ ಆಗ್ಯಾವ.
ಹೌದ್ರಿ ಅಮ್ಮ.
ಹೇಳ್ಬೆ.
ನಮ್ಗೆ ಮೈಸೂರಿಂತ್ರ ಮೊನ್ನೆ ನಮ್ಗೆ ಕಮೆಂಟ್ ಮಾಡಿದ್ದಾರೆ ಅವ್ರು, ಫೋನ್ ಮಾಡಿ ಹೇಳಿದ್ದಾರೆ ಅವ್ರು.
ಹ್ಞೂ ರೀ. ಹಾಂ
ಅವ್ರ ಮಗಳು ರತಿಕ್ಷಾ ಅಂತ ಹೇಳಿರಿ, ಎಂಟನೇ ಕ್ಲಾಸ್ ಅಂತ್ರಕಿ.
ಹಾಂ ಹಾಂ
ಎಲ್ಲ ಸಬ್ಜೆಕ್ಟ್ ಒಳಗೆ ಚಲೋ ಮಾರ್ಕಸ್ ತೆಗಿತಾಳಂತ್ರಿ.
ಹಾಂ
ಆ ಗಣಿತ ಸಬ್ಜೆಕ್ಟ್ ಒಳಗೆ ಭಾಳ ವೀಕ್ನೆಸ್ ಅದಾಳಂತ್ರಿ ಆಕಿ.
ಹಾಂ
ಮತ್ತು ಆಕೆ ತಲೆನೋವು ಭಾಳ ಬರ್ತೈತಂತ್ರಿ ಆಕೆಗೆ, ಮತ್ತು ಮಂಡ ಚಾಳಿ ಭಾಳ ಮಾಡ್ತಾಳಂತ್ರಿ ಆಕೆ.
ಹಾಂ ಹಾಂ
ಎಲ್ಲ ಸಬ್ಜೆಕ್ಟ್ ಒಳಗೆ ಚಲೋ ಮಾರ್ಕಸ್ ತೆಗಿಲಿ, ಫಸ್ಟ್ ಕ್ಲಾಸ್ ಬರಲಿ ಅಂಥೇಳಿ ಉಡಿ ತುಂಬಮ್ಮ.
ಹಾಂ
ಆಕೆ ತಲೆನೋವು ಕಡಿಮೆ ಆಗ್ಲಿ ಅಂತಂದೇಳಿ ಉಡಿ ತುಂಬಲಿ ರೀ. ಅವರೆಲ್ಲರೂ ಮನ್ಯಾಗ ಖುಷಿಲಿಂತ್ರ ಇರ್ಲಿ ಅಂತೇಳಿ ಬೇಡ್ಕೊಂಡು ನಮ್ಗೆ ಉಡಿ ಕೊಡಮ್ಮ.
ಹಾಂ ಹಾಂ. ಹೆಸರು ಏನಾಗ್ದು?
ರತಿಕ್ಷಾ ಅಂತೇಳಿ ಆ ಹುಡುಗಿ ಹೆಸರು ರೀ.
ರತಿಕ್ಷ.
ಹಾಂ ಅಮ್ಮ.
ರತಿಕ್ಷ ಆರಾಮದಿಂದ ಇರಲಿ, ಸಂತೋಷದಿಂದ ಇರಲಿ.
ಹಾಂ
ಆಕಿ ತಲೆನೋವು ಎಲ್ಲ ಹೋಗಲಿ.
ಹಾಂ
ಆಕಿ ಚಲೋ ಗಣಿತದೊಳಗೆ ಮಾರ್ಕಸ್ ಚಲೋ ತೆಗಿಲಿ.
ಹಾಂ ಅಮ್ಮ.
ಅವ್ರ ಮನ್ಯಾಗ ಎಲ್ಲರೂ ಖುಷಿ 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 ಆಗಿರಲಿ.
ಹಾಂ
ಅವ್ರ ಮನ್ಯಾಗ ಸಂತೋಷ ಅಂದ್ರೆ ತುಂಬಿ ತುಳುಕ್ಲಿ.
ಹಾಂ
ಸಿದ್ದಪ್ಪಜ್ಜನ ಆಶೀರ್ವಾದದಿಂದ, ಬಿ ಫಾತ್ಮನ ಆಶೀರ್ವಾದದಿಂದ, ಮಂದ್ಯಾಗ ಆಶೀರ್ವಾದದಿಂದ ಬೇಡ್ಕೊಂಡು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನೆ ನೋಡುವ ನಾನು.
ಹಾಂ ರೀ. ಹಾಂ ಅಮ್ಮ.
ಆವ ಸಂತೋಷದಿಂದ ಇರ್ತಾಗ, ಏನು ಚಿಂತೆ ಮಾಡಬೇಡ, ಆರಾಮದಿಂದ ಇರ್ತಾಗ ಅವ.
ಹಾಂ ರೀ. ಹಾಂ, ಹೋಗಲ್ ಬಿ ಫಾತಿಮದರ ಕಟ್ಟಿ ಬರಲ್ಲ ರೀ.
ಹ್ಞೂ, ಕಟ್ಟಿ ಹಂಗಾರೆ ಹೆಸರು ತಗೊಂಡ್ ಬರ್ರಿ.
ಹಾಂ ಹಾಂ ರೀ.
ಕ್ಯಾ ಬಾ.
ಕ್ಯಾವಣಪ್ಪ.
ಈಗ ನಾವು ದರ್ಗಾಕ್ಕೆ ಬಂದ್ವಿ.
ಹಾಂ ರೀ.
ಹ್ಞೂ.
ಅವರು ಮೊನ್ನೆ ಹೇಳಿದ್ರಿಪ್ಪ, ರತೀಕ್ಷಾಗ ಭಾಳ ಇದು ಐತಿ, ಆಕೆಗೆ ತಲೆನೋವು ಭಾಳ ಬರ್ತೈತೆ ಅಂತ ಆಕಿದು.
ಹ್ಞೂ.
ಆಕೆನ ಮಂಡಿ ಚಾಳಿ ಭಾಳ ಮಾಡ್ತತ್ರಿ, ಹಠ ಭಾಳ ಐತಂತ್ರಿ. ಹಾಗಾಗಿ ಅಮ್ಮನ ಕಡೆಯಿಂದ ದುವಾ ಮಾಡಿಸಿ ಉಡಿ ಕಟ್ಟಿಸ್ರಿಪ್ಪ ಬಿ ಫಾತಿಮಗ ಅಂತ ಹೇಳಿದ್ರಿ. ಹಾಗಾಗಿ ಈಗ ನಾ ಉಡಿ ತೊಗೊಂಬಂದೀನಿ ರೀ. ಅದು ಫಸ್ಟ್ ಹೋಗಿ ಅಲ್ಲಿ ಹೊರಗೆ ಊದನ್ ಕಡ್ಡಿ ಹಚ್ಕೊಂಬರ್ತೀನಿ ತಡ್ರಿ. ಪ್ರತೀಕ್ಷಾಗ ಆರಾಮಾಗಲಿ, ಆಕೆ ಒಳ್ಳೆ ಮಾರ್ಕಸ್ ತೆಗಿಲಿ, ಸ್ಕೂಲ್ ಒಳಗೆ ಫಸ್ಟ್ ಕ್ಲಾಸ್ ಬರಲಿ ಅಂತೇಳಿ ನಾವು ಬೇಡ್ಕೊಂಡು ಕಟ್ಟನ್ರಿ ಉಡಿ ನಮ್ಮಗೆ ರೀ.
ಹ್ಞೂ.
ಅದಲ್ಲಿ ಗ್ಲಾಸ್ ಓಪನ್ ಮಾಡಿ ಅಲ್ಲಿ ಅಮ್ಮನ ಇದ್ರೊಳಗೆ ಇಟ್ಟು ಬರ್ರಿ ಅದನ್ನ ಉಡಿ ಒಳಗೆ.
ಹ್ಞೂ.
ಈಗ ನೋಡ್ರಿ ನಾವು ದರ್ಗಾಕ್ಕೂ ಹೋಗಿ ಬಂದ್ವಿ, ಆಮೇಲೆ ರೇಷನ್ ತೊಗೊಂಡ್ವಿ. ರೇಷನ್ ತೊಗೊಂಡು ಆಟೋಕ್ಕೆ ಹೊಂಟೀವಿ ನೋಡ್ರಿ. ಅಮ್ಮ ಆಟೋಕ್ಕೆ ಹೋಗ್ಬಿಡ್ರವ, ಇಲ್ಲಿಂದ ಅಲ್ಲಿ ಮಟ್ಟ ಏನೋ ಹೊತ್ಕೊಂಡು ಹೋಗ್ತೀರ ಅಂತಂದು ಹೇಳಿದ್ರಿ. ಹಾಗಾಗಿ ಅಂದ್ರೆ ಎರಡು ಚೀಲ ಇದ್ವಲ್ರಿ, ಅದಕ್ಕೆ ಈಗ ನಾವು ಆಟೋಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿಂತ್ರ ಐವತ್ತು ರೂಪಾಯಿ ತೊಗೊಂತಾರೆ ನಮ್ಮ ಮನೆಗೆ. ಹೋಗನ್ರಿ ಈಗ ಆಟೋದೊಳಗೆ.
ಮಮ್ಮಿ, ನೀವು ಹೋಗಿದ್ದ ಒಂದು ಬ್ಯಾಗ್ ತಗೊಂಡ ಬಂದಿದ್ದ ಎರಡು ಚೀಲ ತಗೊಂಡ.
ಓಮ್ ಹ್ಞೂ ನಾವು ಹೋಗಿದ್ದ ಉಡಿ ಕಟ್ಟಕ್ಕೆ ಹೇಳಿದ್ರ ಒಬ್ರ, ಉಡಿ ಕಟ್ಟಿಸ್ ಬಂದ್ರ ಆತ ಅಂತೇಳಿ ಹೋದ್ವಿ.
ಹ್ಞೂ.
ಮತ್ತೇನು ಮಾಡಿದ್ವಿ ಬರೋ ಮುಂದೆ, ಮತ್ತೆ ಎಣ್ಣೆ ಅದು ಖಾಲಿ ಆಗಿತ್ತ, ಬೆಳಿಗ್ಗೆ ಮಾಡಕ್ಕೆ ಏನು ಇದ್ದಿದ್ದ ಇಲ್ಲ, ಅದಕ್ಕೆ ತೊಗೊಂಡು ಹೋಗ್ಬಿಡಣ ತಗೋರಿಪ್ಪ ಎಣ್ಣೆನ ಅದ ಅಂತಂದು ಹೇಳಿ ತೊಗೊಂಡು ಬಂದೀವಿ ನೋಡುವ.
ಹೌದು.
ಏನಂತ ತೊಗೊಂಬಂದೆ ಅಂದ್ರೆ ಇವು ಎರಡು ಕೆ ಜಿ ಅವಲಕ್ಕಿ,
ಏನೇನು ತಗೊಂಡ್ ಬಂದಿರಿ? ಅವಲಕ್ಕಿ ಮೇನ ನಾಷ್ಟಕ್ಕೆ.
ಇವು ಬಿಸ್ಕಿಟ್, ಆಮೇಲೆ ಒಂದು ಕಡ್ಡಿ ಪೆಟ್ಗೆ ಬುರ್ಜೆ ದೇವ್ರ ಮುಂದೆ ದೀಪ ಹಚ್ಚಕ್ಕೆ ಅದಕ್ಕೆ ಇದ್ದಿದ್ದಿಲ್ಲಲ್ಲ.
ಬುರ್ಜ್. ಹ್ಞೂ.
ಆಮೇಲೆ ಕೊಲ್ಗೆ ಕೊಲ್ಗೇಟ ಇವತ್ತು ಬೆಳಿಗ್ಗೆ ತಮ್ಮನ ಇದನ್ನ ಕಟ್ ಮಾಡಿ ಹಚ್ಕೊಂಡಾಳ ಕೊಲ್ಗೇಟೆ ಖಾಲಿ ಆಗಿದ್ದಕ್ಕ ಬೈಯಕತ್ತ ಬಿಟ್ಟಾಳ.
ಹೌದು.
ಆಮೇಲೆ ಚಾಪುಡಿ ಪ್ಯಾಕೆಟ್,
ಚಾ ಪುಡಿನೂ ಮೇನ ಚಾ ಮಾಡಾಕ.
ಹ್ಞೂ ಆಮೇಲೆ ಸಕ್ಕರೆ,
ಸಕ್ರಿನೂ ಮೇನ.
ಆಮೇಲೆ ತಲೆನೋವಿಗೆ ಇವು ಕಾಡ್ಸಿದ್ನ ತಲೆನೋವು ಬಂದಾಗ ಜಂಡು ಬಾಮ್ ಹಚ್ಕೊಳಕ
ಜಂಡು ಬಾಮ್. ಮತ್ತು ಅದನ್ನ ಎದಕ್ಕೆ ತೊಗೊಂಡ್ ಬಂದಿರಿ?
ಒಂದು ಮಿಲ್ಕ್ ಮೇಡ
ಹಾಂ, ಶುರ್ಕುಂಬ.
ಶಿರ್ಕುಮಾರ್ ಮಾಡಕ.
Okay okay.
ಆಮೇಲೆ ಚೆನ್ನಾಗಿ ಬ್ಯಾಳಿ.
ಹಾಂ.
ನಿನ್ನೆ ಮೊನ್ನೆ ಗುರುವಾರ ಸಂತ್ಯಾಗ ಒಂದು ಕಿಲೋ ತೊಗರಿಬೇಳೆ ತೊಗೊಂಬಂದೇನೆ.
ಹ್ಞೂ.
ಅದ್ರೊಳಗೆ ಇವು ಚೆನ್ನಾಗಿ ಬ್ಯಾಳೆ ಕೂಡಿಸಿಟ್ನಂದ್ರೆ ಸ್ವಲ್ಪ ದಿನ ಭಾಳ ದಿನ ಬರ್ತಾವೆ ಅವು. ತೊಗರಿ ಬೇಳೆ ಎಷ್ಟು ನೂ ನೂರೈವತ್ತು ರೂಪಾಯಿ ಕೆ ಜಿ ಆಗ್ಯಾವು.
ಹೌದು, ಭಾಳ ತುಟ್ಟಿ ಆಗ್ಯಾವ ಇವು.
ಅದಕ್ಕೆ ಇವನು ಒಂದು ಕಿಲೋ ತೊಗೊಂಬಂದೆ.
ಹೆಂಗೆ ಕಿಲೋ?
ಅವು ಚೀಟ್ಯಾಗ ಹಚ್ಚಾರ ತಡಿ. ಇದೊಂದು ತುಪ್ಪದ ಪ್ಯಾಕೆ ಬಾಟ್ಲಿ.
ಹ್ಞೂ, ನೀ ಪಾಕೆಟ್ ಅನ್ನಕತ್ತಿದ್ದು ನೋಡಿ.
ಆಮೇಲೆ ಇವು ಉಪ್ಪಿನ ಪ್ಯಾಕೆಟ್ ಐವತ್ತು ರೂಪಾಯ್ಕ ಎಷ್ಟು ಇವು? ಆರು.
ಹೌದು, ಐವತ್ತು ರೂಪಾಯಿಗೆ ಆರು.
ಒಂದು ತೊಗೊಂಡೆ ಅಂದ್ರೆ ಹತ್ತು ರೂಪಾಯಿಗೆ ಒಂದು ಒಂದು ಫ್ರೀ ಕೊಡ್ತಾರೆ.
ಒಂದು ಫ್ರೀ ಅಲ್ಲ, ಅದರಿಂದ ಒಂದೊಂದು ರೂಪಾಯಿ ಕಡಿಮೆ ಆಕೈತೆ, ಒಂದು ರೂಪಾಯಿನ ಎರಡು ರೂಪಾಯಿ ಕಡಿಮೆ ಆಕೈತಿ.
ಹ್ಞೂ ಆಮೇಲೆ ಎಲ್ಲ ರೇಷನ್ ತೊಗೊಂಡ್ರಕ ಇದೊಂದು ದೊಡ್ಡ ಚೀಲ ಫ್ರೀ.
ಹ್ಞೂ, ಅದಂತೂ ಕೊಡಬೇಕು.
ಮತ್ತು
ಆಮೇಲೆ ಇದೊಂದು ಐದು ಕೆ ಜಿದು ಎಣ್ಣಿದು ಡಬ್ಬಿ ನಮಗೆ ಒಂದು ತಿಂಗಳ ಮ್ಯಾಲೆ ಹಾಕೋಯ್ತದೆ ಇದನ್ನು ತಂದ್ವಿ ಅಂದ್ರೆ.
ಹಾಂ, ಹೌದು, ಒಂದಲ್ಲ ಎರಡು ತಿಂಗಳು ಏನೋ ಆಕೈತಿ.
ಆಮೇಲೆ ಅರ್ಧ ಕೆ ಜಿದು ಸಾವ್ಕಾರ ಪುಡಿ ಪ್ಯಾಕೆಟ್.
ಹ್ಞೂ
ಆಮೇಲೆ ಎರಡು ಸಂತೂರ್ ಸೋಪು.
ಹ್ಞೂ
ಇವು ಒಂದು ಡಜನ್ ಅರ್ಬಿಗೆ ಹಚ್ಚವು ಆಗಿದ್ವಲ್ಲ, ಅರ್ಬಿಗೆ ಹಚ್ಚವು.
ಅರ್ಬಿಗೆ ಹಚ್ಚೋ ಮೇನ್ ಅರ್ಬಿಗೆ. ಹಾಂ, ಒಂದೈತಿ.
ನಿನ್ನ ನೀನ ತಗೊಂಡು ಹೋಗಿದ್ದಲ್ಲ, ಮುಗಿದ್ವಲ್ಲ.
ಹಾಂ, ಮುಗ್ದೈತಿ. ನಾ ಒಂದು ಐತೆ ಅಂತ ತಿಳ್ಕೊಂಡಿದ್ದೆ, ಮುಗ್ದೈತಿ.
ಹ್ಞೂ ಇಷ್ಟು ತಗೊಂಡು ಬಂದೆ ನೋಡುವ.
ಹಾಂ.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ಹಾಂ, ಇವಾಗ ನೋಡ್ರಿ, ನಾನು ಅಂತೂ ಬೆಳಗ್ಗೆ ಜಲ್ದಿನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೇನಿ ರೀ. ನಾನೀಗ ಅರ್ಬಿ ಒಗ್ದು ಹಾಕಿದೆ, ಬಾಂಡೆ ತಿಕ್ಕಿದೆ, ಆಮೇಲೆ ನೆಲ ಒರೆಸಿದೆ, ಕಸ ಹೊಡೆದೆ, ಎಲ್ಲ ಮಾಡಿದೆ ಈಗ. ಮಾಡ್ಕೊಂಡು ಇಷ್ಟು ಜಲ್ದಿ ಯಾಕಪ್ಪ ಕೆಲಸ ಜಲ್ದಿನೇ ಮುಗಿಸ್ಕೊಂಡಿಪ್ಪ ಅಂತ ಹೇಳಿದ್ರೆ ನಾವು ಊರಿಗೆ ಹೊಂಟೀವಿ ರೀ. ಅಮ್ಮ ನಿನ್ನೆ ಅಲ್ಲಿ ಅಂಗಡಿ ಕಡೆ ಕರೆ ಕಳಿಸಿ ನನಗೂ ಇವ್ರಿಗೂ ಹೋಗಿ ಬರ್ರಿ ಅಂತಂದು ಹೇಳ್ಯಾರ ರೀ. ಹಾಗಾಗಿ ನಾವು ಎಲ್ಲಿ ಹೊಂಟೀವಿ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಾಗ ಗೊತ್ತಾಕತ್ತೆ ಫ್ರೆಂಡ್ಸ. ಹಂಗಾಗಿ ಪಟ ಪಟ ಅಂಥೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡೆ ರೀ. ಮುಗಿಸ್ಕೊಂಡು ಈಗ ಹತ್ತು ಹನ್ನೊಂದು ಗಂಟೆ ಸುಮಾರು ಹೋಗಿ ಬರ್ತೀವಿ ರೀ. ಯಾಕಂದ್ರೆ ಬಿಸಿಲು ಜಗ್ಗೈತ್ರಿ. ಹೋಗಿ ಮತ್ತು ಸಂಜೆ ಮುಂದೆ ಹೊಳ್ಳಿ ಬರ್ತೀವಿ ರೀ. ಇಷ್ಟು ಅರ್ಜೆಂಟ್ ಯಾಕೆ ಹೊಂಟಿವಪ್ಪ ಅನ್ನೋದನ್ನ ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ಗೊತ್ತಾಗ್ತೈತೆ, ನಾವು ಎಲ್ಲಿ ಹೊಂಟೀವಿ, ಯಾರ್ಯಾರು ಹೊಂಟೀವಿ ಅನ್ನೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.